ಹಾಯ್ ಫ್ರೆಂಡ್ಸ್, ರೈತ ಬಾಂಧವರೇ, ಇವತ್ತಿನ ಶುಂಠಿ ದರವನ್ನು ಶೇರ್ ಮಾಡುತ್ತಾ ಇದ್ದೀನಿ, ಇಲ್ಲ ಮಾಡುವುದಿಲ್ಲ. ಯಾಕಂದರೆ ಶುಂಠಿ ಬೆಳೆಯನ್ನು ರೇಟ್ ಕಡಿಮೆ ಆಗಿಬಿಟ್ಟಿದೆ, ನನಗೆ ಭಾಳ ಬೇಜಾರಾಗಿದೆ. ಏನೋ ಒಂದು ಸಿಂಪಲಾಗಿ ಚಿಕ್ಕದಾಗಿ ಬಿಟ್ಟಿದ್ದೀನಿ, ತಾವೆಲ್ಲರೂ ನೋಡಿ. ನಾನು ಹೇಳೋದೇ ಇಲ್ಲ ಬಾಯಿಲೆ ರೇಟ್, ಯಾಕಂದರೆ ಶುಂಠಿ ದರ ಬೇಜಾರಾಗಿದೆ ನನಗೆ. ನಾನು ರೈತ, ತಾವು ರೈತ. ರೇಟ್ ಹೇಳೋಕ್ಕೆ ನನಗೆ ಬಾಯನ್ನು ಮಾತಾಡೋಕ್ಕೆ ಆಗ್ತಾಯಿಲ್ಲ. ರೇಟ್ ಹೆಚ್ಚಾದರೆ ನಮಗೆ ಖುಷಿ, ರೈತರಿಗೆ ನನಗೂ, ನಮ್ಮ ರೈತರಿಗೆ ನನಗೂ. ಇವೆಲ್ಲ ರೇಟ್, ಈ ರೇಟ್ ಯಾವ ಲೆಕ್ಕ ರೀ? ನಮ್ಮ ರೈತರಿಗೆ ನಮಗೆ ಏನು ಕಷ್ಟ ಅದ. ಬೆವರು ಸುರಿಸಿ ದುಡಿದು ಬ ಬದುಕದವನಿಗೆ, ಬಾಳದವನಿಗೆ, ಮಾಡ್ದವನಿಗೆ ಕಷ್ಟ ಗೊತ್ತಾಗ್ತದೆ. ನಾನೇನು ರೇಟ್ ಹೇಳೋದಿಲ್ಲ, ಹಾಕಿದ್ದೀನಿ ಸಿಂಪಲ್ಲಾಗಿ ನೋಡಿ. ಎಲ್ಲ ನನ್ನ ರೈತ ಬಾಂಧವರೇ, ಧನ್ಯವಾದಗಳು. ತಾವು ನೋಡಿ ಅಷ್ಟೇ, ನಾನೇನು ರೇಟ್ ಶೇರ್ ಮಾಡ್ತಾಯಿಲ್ಲ.